ಏನ್ ಕಣ್ಕಮ್ಮ ಕಾಣ್ತಾನೆ ಇಲ್ಲ.
ಎಲ್ಲಿ ಅಂತ ಹುಡ್ಕೋದು? ಹ್ಞೂ, ಅವಾಗಿಂದ ಹುಡುಕ್ತಾ ಇದೀನಿ, ಎಲ್ಲಿ ಅಂತ ಗೊತ್ತಾಗ್ತಿಲ್ಲ ಸರ್.
ಸರ್, ಏನು ಹುಡುಕ್ತಾ ಇದ್ದೀರಾ?
ಇಲ್ಲಿ ಮಲ್ಲೇಶ್ವರಂ ಅಲ್ಲಿ ಹಳೆ ರೇಷ್ಮೆ ಸೀರೆ ತಗೊಂಡ್ಬಿಟ್ಟು ದುಡ್ಡು ಕೊಡ್ತಾರಂತಲ್ಲ ಸರ್, ಅದೇ ಮಲ್ಲೇಶ್ವರಂ ಫಿಫ್ತ್ ಕ್ರಾಸ್ ಸಂಪಿಗೆ ರೋಡ್, ಅದೇನೋ ಲಕ್ಷ್ಮಿ ಅಂತ ಅಂತ ಹೇಳ್ತಾ ಇದ್ರು ಸರ್.
ಸರ್, ಇಲ್ಲೇ ಇದಲ್ಲ ಲಕ್ಷ್ಮೀ ಗೋಲ್ಡ್ ಪ್ಯಾಲೇಸ್,
ಅಯ್ಯೋ ಹೌದಲ್ಲ ಸರ್?
ಅಲ್ಲಿ ಆಪೋಸಿಟ್ ಇರೋದೇ ಹಳೆ ರೇಷ್ಮೆ ಸೀರೆಗಳಿಗೆ ದುಡ್ಡು ಕೊಡೋದು.
ಅಯ್ಯೋ thank you so much sir, thank you, love you. ಓ ನಮಸ್ತೆ ಸರ್.
ನಮಸ್ಕಾರ ನಮಸ್ಕಾರ. ಯಾವ ಏರಿಯಾ ಯಾವ ಏರಿಯಾ ಬಂದಿರೋದು?
ಸರ್ ನಮ್ಮ ಅಜ್ಜಿ ಹಾ ಇಲ್ಲ ಸದಾಶಿವನಗರದಿಂದ ಬಂದೆ ಸರ್.
ಯಾವ ಏರಿಯಾ?
ನಮ್ಮ ಅಜ್ಜಿ ಒಂದು ಏಳು ಸೀರೆ ತಗೊಂಬಂದಿನಿ ಸರ್.
ಹಾಂ
ಬೆಂಗಳೂರಲ್ಲಿ ಎಲ್ಲೂ ಕೊಡಲ್ಲಂತೆ, ನೀವು ಒಳ್ಳೆ ರೇಟ್ ಕೊಡ್ತೀರಂತೆ, ಅದಕ್ಕೆ ತಗೊಂಬಂದಿನಿ ಒಂದು ಒಳ್ಳೆ ರೇಟ್.
ಹಾಂ ಪ್ಯೂರಿಟಿ ಚೆಕ್ ಮಾಡಿ. ಎಲ್ಲ ಅಜ್ಜಿಗಳ ಸೀರೆನಾ?
ಕ್ವಾಲಿಟಿ ನೋಡ್ಕೊಳ್ಳಿ. ಹಾ ಅಜ್ಜಿಗಳ ಸೀರೆ ಸರ್.
ಎಲ್ಲಾಮೆ ಅಜ್ಜಿಗಳ ಸೀರೆ.
ಹ್ಞೂ ಸರ್, ನಮ್ಮ ಅಜ್ಜಿ ಗೊತ್ತಾಗತ್ತಂದಿದ್ದೀನಿ ನಾನೇ.
ಹೌದೌದು. ಅನ್ನ ನೋಡ್ಕೊಣ, ಉಜ್ಜಿ ನೋಡಿದ್ರೆ ಬೆಳ್ಳೆಗೆ ಬಂದ್ರೆ ಬೆಳ್ಳಿ ಜರಿಗೆ, ಈ ತರ ಕೆಂಪು ಕಲರ್ ಬಂದ್ರೆ ಕಾಪರ್ ಜರಿಗೆ.
ಓಕೆ ಹಾಂ
ನೀವು ಯಾರು ಏಳು ಏಳು ಸೀರೆ ತಂದಿದ್ದೀರಾ?
ಹೌದು ಹೌದು ಸರ್.
ಕರ್ನಾಟಕ ಸ್ಟೇಟ್ಲ ಹೈಯೆಸ್ಟ್ ರೇಟ್ ಕೊಡ್ತೀನಿ. ಮೂವತ್ತು ವರ್ಷ ಅನುಭವ ಇದೆ ಸರ್.
ಓಕೆ
ಕರ್ನಾಟಕ ಸ್ಟೇಟ್ಲ ಹೈಯೆಸ್ಟ್ ರೇಟ್ ಕೊಡೋದು ನಾನು. ಏಳು ಸೀರೆಗೆ ಮೂವತ್ತೈದು ಸಾವಿರ ಕೊಡ್ತೀನಿ, ತಗೊಳ್ಳಿ.
ಏ ಕೊಡಿ ಸರ್.
ಕರ್ನಾಟಕ ಸ್ಟೇಟ್ಲ ಹೈಯೆಸ್ಟ್ ರೇಟ್ ಕೊಡ್ತೀನಿ. ಯಾವ್ದ್ರಲ್ಲಿ ಬಂದಿರೋದು?
ಸರ್ ನಾವು ಆಟೋಗೆ ಬಂದ್ವಿ.
ಐನೂರು ರೂಪಾಯಿ ಎಕ್ಸ್ಟ್ರಾ ಆಟೋ ಚಾರ್ಜ್ ಕೊಡ್ತೀವಿ. ಇದೆ ಸರ್, ಇದು ಇದು ಅಜ್ಜಿಗಳ ಸೀರೆ, ಮೂವತ್ತು ವರ್ಷ ಮುಂಚೆ ಅಲ್ಲಿ ಹಳೆ ಕಾಲ ಸೀರೆ. ಅದೇ ಕರ್ನಾಟಕ ಸ್ಟೇಟ್ಲೆ ಹೈಯೆಸ್ಟ್ ರೇಟ್ ಕೊಡೋದು ನಾನು. ಮೂವತ್ತು ವರ್ಷ ಅನುಭವ ಇದೆ. ಅಜ್ಜಿಗಳ ಸೀರೆಗೆ ಒಳ್ಳೆ ರೇಟ್, ಬೆಳ್ಳಿ ಜರಿಗೆಗೆ ಒಳ್ಳೆ ರೇಟ್ ಕೊಡ್ತೀವಿ. ಕಾಪರ್ ಜರಿಗೆ ಕೆ ಜಿ ಲೆಕ್ಕ ತಗೊಳ್ಳೋದು, ಕೆ ಜಿ ನೂರು ರೂಪಾಯಿ. ಬೆಳ್ಳಿ ಜರಿಗೆ ಕರ್ನಾಟಕ ಸ್ಟೇಟ್ಲೆ ಹೈಯೆಸ್ಟ್ ರೇಟ್ ಕೊಡೋದು, ಮೂವತ್ತು ವರ್ಷ ಅನುಭವ ಇದೆ.
ಇಲ್ಲಿವರೆಗೂ ಬಂದಿದ್ದಕ್ಕೂ ಒಳ್ಳೆ ಕಾಸಾಯ್ತು ಮರಯ್ಯ. ಯಾಕೆ?
ಸುನೀಲ, ಇಡೀ ಕರ್ನಾಟಕದಲ್ಲಿ ಹೈಯೆಸ್ಟ್ ಆಗಿ ಅಮೌಂಟ್ ಕೊಡೋದು ಇವ್ರೊಬ್ರೆ. ಮೂವತ್ತು ವರ್ಷ ಎಕ್ಸ್ಪೀರಿಯನ್ಸ್ ಗೊತ್ತಾ?
ಹೌದು ಸರ್ ನಿಜ. ನೀವು ಯಾರನ್ನ ಸ ನಿಮ್ಮ ಅಜ್ಜಿ ಸೀರೆ ಕೊಟ್ಬಿಟ್ಟು ಏನಾದ್ರು ದುಡ್ಡು ಪಡಿಬೇಕು ಅಂತಂದ್ರೆ ತಪ್ಪದೆ ಮಲ್ಲೇಶ್ವರಮಲ್ಲಿ ಇರೋರು ಈ ಕಾಂಚೀಪುರ ರೇಷ್ಮೆ ಸೆಂಟರ್ಗೆ ಬನ್ನಿ, ಚೆನ್ನಾಗಿ ದುಡ್ಡು ಮಾಡಿ.
ಹೆಚ್ಚಿನ ಮಾಹಿತಿಗಾಗಿ ಕೆಳಗಡೆ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ. Thank you.